ಮಂತ್ರಾಲಯಕ್ಕೆ ಬರುವ ಭಕ್ತಾದಿಗಳಿಗೆ ಮಠದ ವತಿಯಿಂದ ರೂಮ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಮಿನಿಮಮ್ 250, 300 ಇಂದ ಸ್ಟಾರ್ಟ್ ಆಗುತ್ತೆ ರೂಮ್ಸು. ತುಂಬ ಜನರಿಗೆ ಮಠದಿಂದ ರೂಮ್ ಸಿಗುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ. ಸುಮ್ಮನೆ ಹೊರಗಡೆ ಬುಕ್ ಮಾಡಿಕೊಂಡು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊತಾರೆ. ಮಠದ ರೂಮ್ನ ಬುಕ್ ಮಾಡುವುದು ತುಂಬ ಈಸಿ. ಅದಕ್ಕೂ ಮುಂಚೆ ಸೂಚನೆಗಳನ್ನು ತಿಳಿದುಕೊಳ್ಳೋಣ. ಬುಕ್ಕಿಂಗ್ ಕೇವಲ ಒಂದು ದಿನಕ್ಕೆ ಮಾತ್ರ ಮಾಡಲಾಗುತ್ತದೆ, ರದ್ದುಪಡಿಸುವಿಕೆ ಇರುವುದಿಲ್ಲ. ತಿಂಗಳಿಗೆ 2 ರೂಮ್ಸ್ಗಳನ್ನು ಮಾತ್ರ ಮಾಡಲಾಗುತ್ತದೆ. ಒಬ್ಬ ವ್ಯಕ್ತಿಗೆ ಕೊಠಡಿಯನ್ನು ಕೊಡಲಾಗುವುದಿಲ್ಲ. 2ರಿಂದ 4 ಜನ ಇರಬಹುದು. ಹೆಚ್ಚುವರಿ ಹಾಸಿಗೆ ಇರೋದಿಲ್ಲ. 3 ದಿನದಿಂದ 30 ದಿನಗಳ ಒಳಗೆ ಮಾತ್ರ ಬುಕ್ಕಿಂಗ್ ಮಾಡಲಾಗುತ್ತದೆ. ಪಾವತಿ ವೇಳೆ ಕೊಠಡಿ ಲಭ್ಯವಿಲ್ಲದಿದ್ದರೆ ಮತ್ತೊಂದು ಆಯ್ಕೆ ಮಾಡಿಕೊಡಲಾಗುತ್ತದೆ. ಅಮೌಂಟ್ ಸಕ್ಸಸ್ ಆದ ಕೂಡಲೇ ರೂಮ್ ಬುಕ್ಕಿಂಗ್ ಕನ್ಫರ್ಮೇಷನ್ ಮೆಸೇಜ್ ಬರುವವರೆಗೂ ಕಾದಿರಬೇಕಾಗುತ್ತದೆ. ಚೆಕ್ ಇನ್ ಸಮಯದಲ್ಲಿ ಒಂದು ದಿನದ ಬಾಡಿಗೆಯನ್ನು ಅಡ್ವಾನ್ಸ್ ಆಗಿ ತೆಗೆದುಕೊಳ್ಳಲಾಗುತ್ತದೆ. ಅದನ್ನು ನೀವು ಚೆಕ್ಔಟ್ ಮಾಡುವಾಗ ರಿಟರ್ನ್ ಮಾಡಲಾಗುತ್ತದೆ. ಈಗ ಬುಕ್ಕಿಂಗ್ ಮಾಡುವ ವಿಧಾನ ನೋಡೋಣ. ನೀವು ಮೊದಲಿಗೆ ಪ್ಲೇಸ್ಟೋರ್ಗೆ ಹೋಗಿ SRS ಮಠ ಎಂದು ಟೈಪ್ ಮಾಡಿ. ಟೈಪ್ ಮಾಡಿದ ಕೂಡಲೇ ಈ ಥರ ಒಂದು ಆ್ಯಪ್ ಸಿಗುತ್ತೆ ನಿಮಗೆ. ಆ್ಯಪ್ನ ಓಪನ್ ಮಾಡಿ, welcome ಅಂತ ಇರುತ್ತೆ. ಆ welcome ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದ ತಕ್ಷಣ ಅಲ್ಲಿ ನಮ್ಮ ಗುರುರಾಯರ ಫೋಟೋ ಬರುತ್ತೆ. ನಂತರ ಮೂಲ ಪಾದುಕೆ ಬರುತ್ತೆ. ನಂತರ ಶ್ರೀ ಮೂಲರಾಮದೇವರು ಬರ್ತಾರೆ. ನಂತರ ಅವರ ಪೂಜೆ ಮಾಡಿರೋ ಫೋಟೋ ಬರುತ್ತೆ. ನಂತರ ನಮ್ಮ ಪ್ರಧಾನಮಂತ್ರಿ ಇರುವ ಫೋಟೋ ಕೂಡ ಬರುತ್ತೆ. ಹಾಗೆ ಮೇಲೆ ಸ್ಕ್ರೋಲ್ ಮಾಡಿ, ನಿಧಾನವಾಗಿ ಮೇಲೆ ಎತ್ತಿ, ಅಲ್ಲಿ ರೂಮ್ಸ್ ಬುಕ್ಕಿಂಗ್ಸ್ ಅಂತ ಇದೆ. ಮತ್ತು ಅದರ ಪಕ್ಕದಲ್ಲಿ ಸೇವಾ ಬುಕ್ಕಿಂಗ್ ಅಂತ ಇದೆ. ನೀವು ಸೇವೆ ಮಾಡುವವರು ಅದನ್ನು ಕ್ಲಿಕ್ ಮಾಡಿ ಇಲ್ಲೇ ಆನ್ಲೈನ್ ಬುಕ್ಕಿಂಗ್ ಮಾಡಬಹುದು. ಅದರ ಪಕ್ಕದಲ್ಲಿರುವ ರೂಮ್ ಬುಕ್ಕಿಂಗನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಕೂಡಲೇ ಮೇಲೆ ಸ್ಕ್ರೋಲ್ ಮಾಡಿ ನಿಧಾನವಾಗಿ ನೋಡಿ, ಇಲ್ಲಿ ಎಲ್ಲ ಡೇಟು ಆಲ್ರೆಡಿ ಫುಲ್ ಆಗಿದೆ. ರೆಡ್ ಇದೆ ಅಂದರೆ ಎಲ್ಲ ಡೇಟ್ನಲ್ಲೂ ಆಲ್ಮೋಸ್ಟ್ ಎಲ್ಲ ಫುಲ್ ಆಗಿದೆ ಅಂತ ಅರ್ಥ. ಎಲ್ಲ ಡೇಟು ಕೂಡ ಫುಲ್ ಆಗಿದೆ. ಅದೇ ರೀತಿ ಮೇಲೆ ಎತ್ತಿ ಗ್ರೀನಲ್ಲಿರುವ ಡೇಟಲ್ಲಿ ಖಾಲಿ ಇದೆ ಅಂತ ಅರ್ಥ. ಅದು ಫುಲ್ಲು ಖಾಲಿ ಇದೆ ಅಂತ ಅರ್ಥ ಅಲ್ಲ, ಸ್ವಲ್ಪ ಇದೆ. ಅದರಲ್ಲಿ ಯಾವ್ದಾದ್ರು ಒಂದು ನಂಬರ್ ಕ್ಲಿಕ್ ಮಾಡಿ. ಮಾಡಿದ ಕೂಡಲೇ ಈ ಥರ ಮೇಲೆ ಎತ್ತಿ ಇಲ್ಲಿ ನಿಮಗೆ ಟೈಮಿಂಗ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ಟೈಮಿಂಗ್ಸ್ ಬೇಕೆಂದು. ನಂತರ ಮೇಲೆ ಎತ್ತಿ ಇಲ್ಲಿ ನೋಡಿ, ನಿಮಗೆ ಯಾವುದು ಎಲ್ಲೆಲ್ಲಿ ಎಷ್ಟೆಷ್ಟು ಬುಕ್ಕಿಂಗ್ಸ್ ಇದೆ, ಅಮೌಂಟ್ ಎಷ್ಟು, AC ಬೇಕಾ ನಾರ್ಮಲ್ ಬೇಕಾ ಎಲ್ಲ ಇದೆ ನಿಮಗೆ. ಆಲ್ಮೋಸ್ಟ್ ಎಲ್ಲ ಬುಕ್ಕಿಂಗ್ಸು ಇಲ್ಲೇ ಸಿಗುತ್ತೆ ನಿಮಗೆ. ನಿಮ್ಗೆ ಯಾವ್ದು ಬೇಕಾದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಮೊಬೈಲ್ ನಂಬರ್ ಹಾಕಿದ ತಕ್ಷಣ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ ಕೂಡಲೇ ನಿಮಗೆ ಅಡ್ರೆಸ್ ಎಲ್ಲ ಕೇಳುತ್ತೆ. ನಿಮ್ಮದು ಆಧಾರ ಕಾರ್ಡ್ ನಂಬರ್ ಪ್ರಕಾರ ಎಲ್ಲ ಅಡ್ರೆಸ್ ಕೊಡಿ.
ಕೊಟ್ಟಾದ ನಂತರ ನಿಮಗೆ ಒಂದು ರಿಸಿಪ್ಟ್ ಸಿಗುತ್ತೆ. ಆ ರಿಸಿಪ್ಟ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಒಂದು ಬಾರಿ ಎಲ್ಲ ಚೆಕ್ ಮಾಡಿ, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್, ನಿಮ್ಮ ಅಡ್ರೆಸ್ಸು, ನಿಮ್ಮ ನೇಮ್ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಅದರಲ್ಲೇ ನಿಮಗೆ ಅಮೌಂಟ್ ತೋರಿಸುತ್ತೆ, ವಿತ್ ಕನ್ವೆಷನ್ ಫೀಸ್ ಇರುತ್ತೆ. ನೀವು ಅದರಲ್ಲೇ ಪೇ ಅಂತಿದೆ, ಅಲ್ಲಿ ಪೇ ಕೊಟ್ಬಿಟ್ಟು ನೀವು ಅಮೌಂಟು ಪೇ ಮಾಡಿದ್ರೆ ನಿಮಗೆ ಬುಕ್ಕಿಂಗ್ಸ್ ಆಗಿ ಕನ್ಫರ್ಮೇಷನ್ ಮೆಸೇಜ್ ಸಿಗುತ್ತೆ. ಆ ಮೆಸೇಜ್ ಬಂದ ನಂತರ ಅದನ್ನು ನೀವು ಜೆರಾಕ್ಸ್ ಮಾಡಿಕೊಂಡು, ಇಲ್ಲ ಅದನ್ನು ಹಂಗೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಮಂತ್ರಾಲಯಕ್ಕೆ ಹೋದ ತಕ್ಷಣ ಅಲ್ಲಿ ಮಠದ ಆಫೀಸ್ ಇರುತ್ತೆ, ಅಲ್ಲಿ ಹೋಗಿ ನೀವು ರಿಸಿಪ್ಟ್ ತೋರಿಸಿದ್ರೆ ಅವ್ರು ಹೇಳ್ತಾರೆ. ಇಲ್ಲ ನಿಮಗೆ ರಿಸಿಪ್ಟಲ್ಲೇ ಯಾವ ಮಠದ್ದು ಏನು ರೂಮ್ ಯಾವುದು ಎಲ್ಲ ನಿಮಗೆ ಡೀಟೇಲ್ಸ್ ಇರುತ್ತೆ. ನಿಮಗೆ ಅದೇ ಗೊತ್ತಾಗುತ್ತೆ ನನಗೆ ಅನ್ನಂಗಿದ್ರೆ ನೀವು ಆ ರಿಸಿಪ್ಟ್ ತೊಗೊಂಡು ಆ ಮಠದ ಹತ್ರ ಹೋಗಿ ನೀವು ರೂಮನ್ನ ಪಡ್ಕೋಬೋದು.